ಇಂದು ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟು ಬಂದಿದೆ ಅಂದರೆ, ಸೊ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ಈ ವಿಡಿಯೋದಲ್ಲಿ ಗುರುವಾರದ ವೋಟಿಂಗ್ ರಿಸಲ್ಟ್ನ ಡಿಸ್ಕಷನ್ ಮಾಡೋಣ. ಸೊ ಇವತ್ತು ಗುರುವಾರ ಯಾರ್ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಯಾರು ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ಮೊದಲನೇ ಸ್ಥಾನದಲ್ಲಿರೋದು, ಯಾರು ಕಡಿಮೆ ವೋಟ್ಗಳನ್ನ ಪಡೆದು ಕೊನೆ ಸ್ಥಾನದಲ್ಲಿರೋದು ಅಂತ ನೋಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಮಿಸ್ ಹೊಸಬರಿದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ hanumanth ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನೀವು ಏನಾದರೂ ನೋಡಿಲ್ಲ ಅಂದರೆ ಈಗಲೇ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಕಮೆಂಟ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರ ಟೋಟಲಾಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಯಾರಂತ ನೋಡೋದಾದರೆ trivikram, Bhavya, Dhanraj, Shishir, Rajat, Hanumantha, Chaitra, Mokshitha. So ಎಂಟು ಜನರಲ್ಲಿ ಯಾರಿಗೆ ಮೊದಲೇ ಸ್ಥಾನ ಬಂದಿದೆ ಅಂತ ನೋಡೋದಾದರೆ, ಸೊ ಇವತ್ತು ಗುರುವಾರದ ವೋಟಿಂಗ್ ರಿಸಲ್ಟ್ ಪ್ರಕಾರ ಅತಿ ಹೆಚ್ಚು ಓಟ್ಗಳನ್ನ ಪಡೆದು trivikram ಅವರು ಮೊದಲೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ trivikram ಅವರಿಗೆ ಈಗ ಬೆಳಗಿನ ಜಾವ ತುಂಬ ವೋಟ್ ಬಂದಿದೆ. ಸೊ ಆ ಕಾರಣಕ್ಕೆ ಅವರು ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಈಗ ಈಗ ಎರಡನೇ ಸ್ಥಾನ ನೋಡೋದಾದರೆ ಅದು hanumanth ಅಂತಲೇ ಹೇಳ್ಬೋದು. hanumanth ಅವರಿಗೆ ಇವತ್ತು ಅತಿ ಹೆಚ್ಚು ಓಟ್ಗಳನ್ನ ಪಡೆದು ಇವರು ಟಾಪ್ ಟು ಅಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಟಾಪ್ ಒನ್ಗೆ ಇವರು ಆರಾಮಾಗಿ ಹೋಗೇ ಹೋಗ್ತಾರೆ, ಯಾಕಂದರೆ hanumanth ಅವರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಬರ್ತಾ ಇದೆ ಹೊರಗಡೆಯಿಂದ. ಸೊ ಇವ್ರಿಗೆ ನಂಬ್ತೀನಿ ಹಂಡ್ರೆಡ್ ಪರ್ಸೆಂಟ್ ಇವರು ಟಾಪ್ ಒನ್ಗೆ ಹೋಗೇ ಹೋಗ್ತಾರೆ ಇವತ್ತು ಸಂಜೆ ಒಳಗಡೆ. ಸೊ ಈಗ ಎರಡನೇ ಸ್ಥಾನದಲ್ಲಿರೋದು ಹನುಮಂತು. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಭವ್ಯ ಅಂತಲೇ ಹೇಳ್ಬೋದು. ಭವ್ಯ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಓಟ್ ಬರ್ತಾ ಇದೆ. ಸೊ ಇವರು ಮೂರನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಅದು ಚ ಮೋಕ್ಷಿತ್ ಅವರು. ಸೊ ಮೋಕ್ಷಿತ್ ಅವರು ಅತಿ ಹೆಚ್ಚು ಓಟ್ಗಳನ್ನ ಪಡೆದು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ, ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದು ಧನರಾಜ್ ಅಂತಲೇ ಹೇಳ್ಬೋದು. ಧನರಾಜ್ ಅವರಿಗೆ ಕೂಡ ತುಂಬ ಸಪೋರ್ಟ್ ಇದೆ, ಆದರೆ ಇವರು ಸ್ವಲ್ಪ ಇನ್ನೂ ಸ್ವಲ್ಪ ಅವರ ಆಟನ ಹೆಚ್ಚು ಮಾಡ್ಬೇಕಂತಲೇ ಹೇಳ್ಬೋದು. ಸೊ ಇವರು ಮಾತಾಡಬೇಕು, ಮಾತಾಡೋದ್ರಿಂದ ಇವರಿಗೆ ಆರಾಮಾಗಿ ಮನೆಯಲ್ಲಿ ಸರ್ವ್ ಆಗ್ಬೋದು. ಸೊ ಇವರು ಐದನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಆರನೇ ಸ್ಥಾನ ನೋಡೋದಾದರೆ ಅದು ಶಿಶಿರ್ ಅವರು. ಶಿಶಿರ್ ಅವರ ಆಟ ತುಂಬ ಡೌನ್ ಆಗಿದೆ. ಸೊ ಇವರು ಈ ವಾರ ನಾಮಿನೇಟ್ ಅಂತೂ ಆಗಲ್ಲ, ಆದರೆ ಇವರು ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಆರನೇ ಸ್ಥಾನದಲ್ಲಿರೋದು ಶಿಶಿರ್ ಅವರು. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ರಜತ್ ಅಂತಲೇ ಹೇಳ್ಬೋದು. ರಜತ್ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಡೇಂಜರ್ ಝೋನಲ್ಲೇ ಇದ್ದಾರೆ. ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಸಪೋರ್ಟ್ ಕಮ್ಮಿ ಆಗ್ತಾ ಇರ್ಬೋದು. ಆ್ಯಂಡ್ ಇವ್ರ ಬಗ್ಗೆ ತುಂಬ ಜನ ನೆಗೆಟಿವ್ ಆಗಿ ಬರ್ತಾ ಇದೆ, ಯಾಕಂದರೆ ಇವರು ತುಂಬ ಅಹಂಕಾರದಿಂದ ಮಾತಾಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ಆ ಕಾರಣ ಜನರಿಗೆ ಇಷ್ಟ ಆಗ್ತಾ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ. ನಿಮಗೂ ಹಾಗೆ ಅನಿಸಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವರು ಏಳನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಎಂಟನೇ ಸ್ಥಾನ ನೋಡೋದಾದರೆ ಅದು ಚೈತ್ರಾ ಕುಂದಾಪುರ ಅವರು. ಇವರು ಕಂಟಿನ್ಯೂಸ್ ಫೋರ್ ವೀಕಿಂದ ನಾಮಿನೇಟ್ ಆಗ್ತಾ ಇದ್ದಾರೆ. ಸೊ ಆದರೂ ಇವರಿಗೆ ಚಾನ್ಸ್ ಸಿಗ್ತಾ ಹೋಗ್ತಾ ಇದೆ. ಈ ವಾರ ಇವರು ನಾಮಿನೇಟ್ ಆಗ್ಬೋದು ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ನಿಮಗೆ ಯಾರು ಸೇಫ್ ಆಗಬೇಕು, ಯಾರು ನಾಮಿನೇಟ್ ಆಗಬೇಕು, ಸೊ ನೆಕ್ಸ್ಟ್ ವೀಕಿಗೆ ಇವರು ಬರಲ್ಲ ಅನ್ನೋದಿದ್ರೆ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗನ್ಸೋ ಪ್ರಕಾರ ಈ ವಾರ ಚೈತ್ರಾ ಕುಂದಾಪುರ ಅವರು ಹೋಗ್ಬೋದು, ಇಲ್ಲಾಂದರೆ ಧನರಾಜ್ ಅವ್ರನ್ನೂ ಕೂಡ ನಾಮಿನೇಟ್ ಮಾಡೋ ಚಾನ್ಸ್ ಇದೆ. ಟಿ ಆರ್ ಪಿಗೋಸ್ಕರ ಚೈತ್ರಾ ಅವ್ರನ್ನ ಇಟ್ಕೊಂಡು ಧನರಾಜ್ ಅವ್ರನ್ನ ತೆಗೆಯೋ ಚಾನ್ಸ್ ಕೂಡ ಇದೆ. ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ, ಸೊ ನೋಡೋಣ. ಸೊ ಈ ವಿಡಿಯೋನ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. hanumanth ಅವ್ರ ಬಗ್ಗೆ ಮಾಡಿರೋ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲೂ ಇದೆ.